ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸುಮಾರು ದಿವಸದ ನಂತರ ಮತ್ತೆ ಡೈಲಿ ವ್ಲಾಗಿಗೆ ಬಂದಿದ್ದೇನೆ. ಇಷ್ಟು ದಿವಸ ಬೆಂಗಳೂರಿನ ಸೀರೀಸನ್ನೇ ನೋಡಿದ್ದಾಯ್ತಲ್ಲ. ಮನೆಯಲ್ಲಿ ಮಕ್ಕಳಿದ್ದಾರೆ, ಅತ್ತಿಗೆಗೆ ಇಬ್ಬರು ಬಂದಿದ್ದಾರೆ, ಅತ್ತಿಗೆರಿಬ್ಬರು ಬಂದಿದ್ದಾರೆ, ಅತ್ತಿಗೆ ಮಗ ಬಂದಿದ್ದಾನೆ. ಇವರು ಇರೋದು 3 ಜನ ಆದರೂ ನಮಗೆ 30 ಜನ ಇರುವ ಫೀಲ್ ಕೊಡ್ತಾರೆ ಆಯ್ತು. ಇವರನ್ನು ಕಂಟ್ರೋಲ್ ಮಾಡೋದೇ ನಮಗೆ ದೊಡ್ಡ ಟಾಸ್ಕ್. ಅವರಿಗಿಬ್ಬರಿಗೆ ಸೆಟ್ ಆಗ್ತದೆ, ಇವಳಿಗೆ ಅವರ ಹತ್ರ ಹೋಗಬೇಕು, ಅವರಿಗೆ ಇವಳು ಹತ್ರ ಬರಬಾರ್ದು, ಇದೆಲ್ಲ ಸಮಸ್ಯೆಗಳು. ಅವಳಿಗೂ ಅವರದ್ದೇ ಆಟ ಸಾಮಾನು ಬೇಕು, ಅವ್ರು ಕೊಡೋದಿಲ್ಲ, ಇದೆಲ್ಲ ಸಮಸ್ಯೆ. ಈಗ ಇಲ್ಲಿ ನಮ್ಮ TV ಮೇಜಿನ ಅಡಿಯಲ್ಲಿ ಎಂಥದೋ ಲಾಗ್ ಆಗ್ತಾ ಉಂಟು ಅವರದ್ದು. ಸ್ವಲ್ಪ ಹೊತ್ತು ಸರಿ ಇರ್ತಾರೆ, ಮಧ್ಯಾಹ್ನ ಆಗುವಾಗ ಸುಸ್ತಾಗ್ಲಿಕ್ಕೆ ಶುರು ಆಗ್ತದೆ, ಮತ್ತೆ ಗಲಾಟೆ ಶುರು ಮಾಡ್ಕೊಳ್ತಾರೆ, ಬೊಬ್ಬೆ ಎಲ್ಲ ಇರ್ತದೆ. ನಿಮ್ಮ ಮನೆಯಲ್ಲಿ ರಜದ ಮಜಾ ಎಲ್ಲ ಹೇಗಾಗ್ತಾ ಉಂಟು ಅಂತ ಕಮೆಂಟ್ನಲ್ಲಿ ಹೇಳಿ ಆಯ್ತಾ. ಭಾರ್ಗವನಿಗೆ ಮೊನ್ನೆ 27ರಿಂದ ಬೇಸಿಗೆ ರಜೆ ಶುರುವಾಯಿತು. 2 ದಿವಸ ಶಾಲೆಗೆ ಹೋಗಿದ್ದ ಭಾವ ಇರುವಾಗ, ಮತ್ತು ಮರು ದಿವಸದಿಂದ ರಜೆ ಸಿಕ್ಕಿತ್ತು, ಹಾಗಾಗಿ ಅವರ ಚಾನ್ಸ್. ಇವರ ಜೊತೆ ನನ್ನ ಅತ್ತಿಗೆ ಕೂಡ ಇಲ್ಲಿದ್ದಾಳೆ. ಅತ್ತಿಗೆ ಕೂಡ ಶಿಕ್ಷೆ ಎಂತ ಅಂತ ಹೇಳಿದ್ರೆ, ಭಾವನಿಗೆ ಡ್ರಾಯಿಂಗ್ ಮಾಡಿ ಕೊಡುದು, ಅವನು ಮತ್ತೆ ಅದಕ್ಕೆ ಪೇಂಟ್ ಕೊಡುದು. ನೋಡಿ, ಇದು ಶಿಕ್ಷೆ ಈಗ ಅಮ್ಮಂದಿರಿಗೆ ಆಯ್ತಾ. ಇದೆಂತ ಮಾಡಿದ್ದು? ಓ, ಈಗ ಪೂಜೆ ಆಯ್ತಾ? ಮನೆಯವರಿಗೆ ಹಿರಿಯರಿಗೆ ಹೊಡಾಡಿ ಮನೆಯಲ್ಲಿ ಓಡಾಡಿ ನಾವು ಬಂದು ಎಂತ ಓಡಾಡುದು ಓಡಾಡುದಲ್ಲ. ಹಾ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಸಾರಿ, ಬಲಗೈಲಿ ಆಶೀರ್ವಾದ ಮಾಡ್ತೆ. ಹಾ ನೋಡಿ, ಹಾ ಇನ್ನು ಅಜ್ಜಿ ಬನ್ನಿ ಓಡಾಡ್ತಾವ. ಹಾ ಹಾ ಅಬ್ಬಾ, ಕ್ರಮ ಎಷ್ಟು ಅಬ್ಸರ್ವ್ ಮಾಡಿದ್ದಾವ ನೋಡತ್ತ.
ಭುವನ.
ಆ ಭುವನ ಓಡಾಡ್ಲಿಲ್ಲ ನಿಂಗೆ, ಭುವನ ನಿಮಗೆ ಹೊಡಬೇಕಪ್ಪ ಅದು. ಹೊಡಾಡ ನಂಗೆ ಹೊಡಾಡ. ನಮ್ಮನೆಯಲ್ಲಿ ತಿಂಡಿಗೆ ಮಜ್ಜಿಗೆ ಸುಟ್ಟವು ಆಗ್ತಾ ಉಂಟಾಯ್ತಾ. ಮಜ್ಜಿಗೆ ಸುಟ್ಟವು ಅದು ಗುಳಿ ಇರ್ತದಲ್ಲ, ಓಹೋ ರಟ್ಟಿತ್ತ ಇಲ್ಲ, ಗುಳಿ ಇರ್ತದಲ್ಲ, ಅದಕ್ಕೆ ಈ ನೀರು ದೋಸೆ ಹಿಟ್ಟಿಗೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಮಜ್ಜಿಗೆ ಎಲ್ಲ ಹಾಕುದು, ಆಮೇಲೆ ಖಾರಕ್ಕೆ ಮೆಣಸೆಲ್ಲ ಹಾಕುದು, ಅದನ್ನೇ ಈ ಥರ ಗುಳಿಯಲ್ಲಿ ಎರೆಯುವುದು. ನಾವು ಮಜ್ಜಿಗೆ ಸುಟ್ಟವು ಅಂತ ಕರಿತೇವೆ, ಪಡ್ಡು ಅಂತ ಕರೀತಾರೆ, ಆಮೇಲೆ ಗುಳಿಯಪ್ಪ ಅಂತ ಕರೀತಾರೆ. ಬೇರೆ ಬೇರೆ ಪ್ರಾಂತೀಯ ಭಾಷೆಯಲ್ಲಿ ಅವರಿಗೆಲ್ಲ ಗೊತ್ತಿರುವ ಹಾಗೆ ಕರೀತಾರೆ ಆಯ್ತಾ. ಮತ್ತು ನಮ್ಮ ಸ್ಟೌವನ್ನೆಲ್ಲ ಇಗ್ನೋರ್ ಮಾಡಿ ಆಯ್ತಾ. ದೋಸೆ ಇಂಥದ್ದೆಲ್ಲ ಐಟಮ್ ಮಾಡುವಾಗ ಎಲ್ಲ ರಟ್ಟುತ್ತದೆ. ಸೊ ಎಲ್ಲ ರಟ್ಟಿದೆ, ಆಮೇಲೆ ಕ್ಲೀನ್ ಆಗ್ತದೆ. ಸೊ ಇಲ್ಲಿ ನೋಡಿ ಈ ಥರ ಇರ್ತದೆ ಮಜ್ಜಿಗೆ ಸುಟ್ಟವು ಅಂತ ಹೇಳಿದರೆ. ಆಮೇಲೆ ಅದಕ್ಕೆ ನೆಂಚಿಕೊಳ್ಳಿಕ್ಕೆ ಕೂಡಲಿಕ್ಕೆ ಮಾವಿನಕಾಯಿ ಚಟ್ನಿ, ನೆಕ್ಕರೆ ಮಾವಿನಕಾಯ್ದು ಚಟ್ನಿ ಮಾಡಿದ್ದಾರೆ. ಅತ್ತಿಗೆಯವರೆಲ್ಲ ಬಂದಿದ್ದಾರಲ್ಲ, ಗಮ್ಮತ್ತು ತಿನ್ನುವುದಿನ್ನು.
ಅದು ಮಣ್ಣಿನ ಅದು ಮಣ್ಣಿನ
ಕೇಳ್ತಾ ಉಂಟಾ ಮಾತು? ಇಲ್ಲಿ ಏನಾಗ್ತಾ ಉಂಟು ಅಂತ ಹೇಳಿದರೆ, ಮೇಲೆ
ಇಲ್ಲ ಮೊದಲು ಮತ್ತೆ
ನಮ್ಮ ಪುಟ್ಟತ್ತೆ, ಭಾರ್ಗವನ ಪುಟ್ಟತ್ತೆ, ಇವನ ಚಿಕ್ಕಮ್ಮ ಮದ್ರಂಗಿ ಹಾಕ್ತಾ ಇದ್ದಾರೆ. ಇದು ನೋಡಿ ಇಲ್ಲಿ ಸಣ್ಣದು ಪಿಟ್ಟೆ ಕೂತದ್ದು ಒಟ್ಟಿಗೆ.
ಅಮ್ಮ, ಈಗ ಅದರ ತಂಗೆ ಕೈಗೆ ಇಲ್ಲಿಗೆ, ಅದು ಇಲ್ಲಿಗೆ.
ಹಾ, ಒಳ್ಳೆ ಆಯ್ತು. ಅದಕ್ಕೂ ಹಾಕಿ ಮದ್ರಂಗಿ.
ಬೇಡ, ಅದು ಕೂಸಲ್ಲ.
ಹಾ, ಇವರಿಗಿಬ್ರಿಗೆ ಮದ್ರಂಗಿ ಹಾಕ್ಲಿಕ್ಕೆ, ನೈಲ್ ಪಾಲಿಶ್ ಎಲ್ಲ ಹಾಕ್ಲಿಕ್ಕೆ ನನ್ನ ಸಣ್ಣ ಅತ್ತೆಗೆ, ಪುಟ್ಟತ್ತೆ, ಭಾರ್ಗವ ಭುವನನ ಪುಟ್ಟತ್ತೆ ನೋಡಿ, ಮೆಹಂದಿ ಎಕ್ಸ್ಪರ್ಟ್.
ಅದು ಸುಮ್ಮನೆ. ಪೊಲೀಸ್. ನನಗ ಸಹ.
ಅವನಿಗೆ ಹಾಕಬೇಡಿ ಆಯ್ತಾ?
ಬೇಗ ನನಗ ಬೇಕು.
ಹಾ ತಾತ ಹಾಕುತ್ತ ಮಾರಾಯ. ಪುಟ್ಟಕ್ಕ ಎಲ್ಲಿ ತೋರ್ಸು, ನಿನ್ನ ಕೈ ತೋರ್ಸು, ಪುಟ್ಟಕ್ಕನ ಕೈ. ಅದಾರು ಪುಟ್ಟತ್ತೆ ಮೊಬೈಲ್ ತಕೊಂಬಂದದಾರು?
ಇಲ್ಲ, ಆಚೆಡೆ ಕೈ ನೋಡಿ.
ಒಮ್ಮೆಲ್ಲ ಪಿಂಟು ಸರ್, ನಾನು ನೋಡ್ತೆ. ಒಪ್ಪಣೆ ಚೂರಾತು
ಶೂಜಾತು.
ನೋಡಿ. ಮದ್ರಂಗಿ ಕಾರ್ಯಕ್ರಮ ಆಗ್ತಾ ಉಂಟು. ನಗು ಬರ್ತದೆ ಇಬ್ಬರಿಗೆ.
ನನಗ ಹಾಕ್ಬೇಕು.
ಆರ ಮದ್ವೆ ನಂದ?
ಚಿಕ್ಕಮ್ಮನ ಮದ್ವೆ.
ಹಾ, ಚಿಕ್ಕಮ್ಮಂಗೆ ಒಂದ್ಸತಿ ಮದ್ವೆ ಆಯ್ತು.
ಇನ್ನೊಂದ್ಸತಿ ಮದ್ವೆ.
ಚಿಕ್ಕಮ್ಮನ ಮದ್ವೆಗೆ ಚಿಕ್ಕಮ್ಮ ಮದ್ವೆ ಹಂಗೆ ಹಾಕ್ಯಪ್ಪಗ ನೀನ್ ಎಂತ ಮಾಡಿದ್ದ ಗೊತ್ತಿದ್ದ? ಏ ಹೇಳಿದ್ದೆ.
ತಾಂಬೆ ತಾಚಿ.
ಹಾ, ಶೇ ಹೇಳಿ ಇಸ್ ನೆಕ್ಕುಲಂತ ಚಾಕ್ಲೇಟ್ ಸಿರಪ್ಪ ಅದು.
ನೆಕ್ಕಿದೆ. ನನಗೆ ಇದೊಂಬೆ ತಾಚಿ ಹಾಕ್ಬೇಕು.
ಹಾ, ಪುಟ್ಟತ್ತೆ ಅವಂಗೆ ಉಂಬೆ ತಾಚಿ ತಂದ ಹಾಕತ್ತ ಮದ್ರಂಗೆ ಹಾಕೇಡ.
ಮದ್ದಿಂಗೆ ಬೇಕು.
ಹಾಕುತ್ತ ಮಾರಾಯ. ಈ ಪ್ರಾಯದಲ್ಲೆಲ್ಲ ಹುಡುಗರಿಗೆ ಅದೆಲ್ಲ ಗೊತ್ತಾಗುದಿಲ್ಲ ವ್ಯತ್ಯಾಸ. ನೈಲ್ ಪಾಲಿಶ್, ಮೆಹಂದಿ ನಾವೆಂತ ಹಾಕ್ತೇವೆ ಅದೆಲ್ಲ ಬೇಕಾಗ್ತದೆ. ಸ್ವಲ್ಪ ದೊಡ್ಡಾಗಬೇಕು ಗೊತ್ತಾಗ್ಬೇಕಿದ್ರೆ. ನೋಡಿ ಈಗ ಮದ್ರಂಗಿ ಹಾಕಿಕೊಂಡು ಕೂತಿದ್ದಾರೆ ಬಾವಂದ್ರಿಬ್ರು. ಎಷ್ಟೊತ್ತು ಕೂತ್ಕೊಳ್ತಾರೆ ಅಂತ ಗೊತ್ತಿಲ್ಲ ಆಯ್ತಾ. ಈಗ ಸ್ವಲ್ಪ ಹೊತ್ತಲ್ಲಿ ಬಡಿದ್ರು ಬಡಿಬೋದು. ಈಗ ಇದು ಆರ್ಟಿಸ್ಟ್ ಇಲ್ಲಿದ್ದಾರೆ ನೋಡಿ. ಯಾರು ಮದ್ರಂಗಿ ಹಾಕಿದ್ದು?
ಇವರು.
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 ಯಾರವರು?
ಪುಟ್ಟತ್ತವರು.
ಹಾ, ಅವನ ಪುಟ್ಟತ್ತೆ, ಇವನ ಚಿಕ್ಕಮ್ಮ. ಈಗ ಪುಟ್ಟತ್ತೆ ಚಿಕ್ಕಮ್ಮನ ಹೆಸರು ಹೆಂಗೆ?
ಅಲ್ಲಿ ನೋಡಿ ಮಧುರಿಂಗೆ.
ಹಾ, ಹೆಸರು ಹೆಂಗೆ?
ಕಾವ್ಯರತ್ನ.
ಬಚ್ಚಾವ್ ಬಚ್ಚಾವ್ ಆಯ್ತಾ. ಎಷ್ಟೊತ್ತು ಕೂತ್ಕೊಳ್ಳಿಕ್ಕೆ ಉಂಟು ಈಗ ಕೈ ಹಿಡಿದು? 5 ನಿಮಿಷ.
5 ನಿಮಿಷ.
ಹಾ, ಅಷ್ಟೇ ಆಗ್ಬೋದಷ್ಟೇ.
2 ನಿಮಿಷ.
ನಿಮ್ಮ ಅವಸ್ಥೆ ಕಾಣುವಾಗ ಹಾಗೆ ಕಾಣ್ತದ.
ದಯವಿಟ್ಟು ಬಾವು 2 ನಿಮಿಷ, ನಾನು ಸೇರಡು.
ಹ್ಮ್.
ಅಯ್ಯೋ.
ಈಗ ಪುಟ್ಟಕ್ಕನಿಗೆ ಹಾಕ್ಲಿಕ್ಕಿಲ್ವಾ?
ಇಲ್ಲ.
ಹಾ, ಪುಟ್ಟಕ್ಕನಿಗೆ ಯಾರು ಹಾಕೋದು ಮದರಂಗಿ?
ಆಸೆ ಇಲ್ಲ.
ಬರೋ ವರ್ಷ ನಿಮ್ಮನ್ನು ಬಿಡ್ತಾಳೆ ನೋಡಿ, ಜುಟ್ಟು ಹಿಡಿದು ಜಗ್ತಾಳೆ.
ಸೊ ಎಲ್ಲರೂ ಮೊನ್ನೆ ನಮ್ಮ ಬೆಂಗಳೂರು ವ್ಲಾಗಲ್ಲಿ ನೋಡಿರ್ತೀರಿ. ಅಂದರೆ ಬೆಂಗಳೂರಿಂದ ನಾವು ಫಸ್ಟ್ ದಿನ ಹೋಗುವಾಗ ಒಂದು ವ್ಲಾಗ್ ಹಾಕಿದ್ರು.
ಸೊ ಅದರಲ್ಲೆಲ್ಲ ನೋಡಿರ್ತೀರಿ ನಮ್ಮ ಅಜ್ಜಿಯನ್ನು, ಅಜ್ಜಿ ದಾರಿ ಹೇಳ್ತಿದ್ದದ್ದು, ಇಲ್ಲಿ ಹೋಗಬೇಕು ಅಲ್ಲಿ ಹೋಗಬೇಕು ಅದು ಇದು ಅಂತ. ಹಾಗೆ ಅಕ್ಕ ಒಂದು ಹೇಳಿದ್ಲು, ನನ್ನ ಅಜ್ಜಿಯ ಏಜ್ ಎಷ್ಟಿರ್ಬೋದು ಗೆಸ್ ಮಾಡಿ ನೋಡಿ ಒಂದು ಕಮೆಂಟಲ್ಲಿ ಹಾಕಿ ಅಂತ. ಸೊ ಸುಮಾರು ಜನ ಆಲ್ಮೋಸ್ಟ್ ಹತ್ರ ಹತ್ರ ಹಾಕಿದ್ದಾರೆ ಏಜ್, ಕರೆಕ್ಟಾಗಿ ಆಲ್ಮೋಸ್ಟ್ ಗೆಸ್ ಮಾಡಿದ್ದಾರೆ ಏಜನ್ನು. ಸೊ ನಾವು ಅಜ್ಜಿ ಹತ್ರವೇ ಬನ್ನಿ ಕೇಳುವ, ಅಜ್ಜಿ ಏಜ್ ಎಷ್ಟು ಅಂತ ಅಜ್ಜಿಯೊಟ್ಟಿಗೆ ಕೇಳುವ. ಮತ್ತು ನನ್ನ ಸೆಲ್ಫಿ ವೀಡಿಯೋದಲ್ಲಿ ಇಲ್ಲೆಲ್ಲ ನಿಮಗೆ ಸ್ವಲ್ಪ ವೈಟ್ ವೈಟ್ ಕಾಣ್ಬೋದು. ಅದೆಂತ ಅಂದರೆ ನನ್ನ ಸ್ಕ್ರೀನ್ ಗಾರ್ಡ್ ಸೆಲ್ಫಿ ಕ್ಯಾಮರಾದ ಹತ್ರವೇ ಒಡೆದು ಹೋಗಿದೆ. ಸೊ ಅಲ್ಲಿ ಸ್ವಲ್ಪ ಕ್ರ್ಯಾಕ್ ಆಗುಂಟು. ಸೊ ಅಲ್ಲಿ ಎಷ್ಟು ಬಿಳಿ ಬಿಳಿ ಕಾಣ್ತಾ ಉಂಟು. ಸೊ ಇರಲಿ, ನಾವು ಅಜ್ಜಿಯೊಟ್ಟಿಗೆ ಕೇಳುವ ಅಜ್ಜಿಯ ವಯಸ್ಸೆಷ್ಟು ಅಂತ. ಈಗ ಬನ್ನಿ. ಮತ್ತೆ ಅಜ್ಜಿ ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ.
ಹೇಗಾಯ್ತು ಮೊನ್ನೆ ಬೆಂಗಳೂರಿಗೆಲ್ಲ ಹೋಗಿ ಬಂದದ್ದು? ಮಗನ ಮನೆಗೆ ಪುಳ್ಳಿಯ ಸೀಮಂತಕ್ಕೆಲ್ಲ ಹೋಗಿ ಬಂದದ್ದು ಹೇಗಾಯ್ತು?
ಖುಷಿ ಆಯಿತು.
ಖುಷಿ ಆಯ್ತಾ?
ಹ್ಞೂ.
ಎಷ್ಟು ಸಮಯ ಮತ್ತೆ ನೀವು ಬೆಂಗಳೂರಿಗೆ ಹೋದದ್ದು ವಾಪಸ್?
ಹಾಂ, 4-5 ತಿಂಗಳಾದ್ಮೇಲೆ.
ಎಷ್ಟು ಸಮಯ ಆದ ಮತ್ತೆ ಬೆಂಗಳೂರಿಗೆ ಹೋದದ್ದು? ಅಜ್ಜಿ 4-5 ತಿಂಗಳು ಮುಂಚೆ ಅಲ್ಲೇ ಇದ್ರು. ಮತ್ತೆ ನನ್ನ ಇದರ ಬ್ಲಾಗ್ ನೋಡಿರ್ಬೋದು ನೀವು, ನನಗೆ ಇದಿತ್ತಲ್ಲ ಸಂಧಿ ಶಾಂತಿ ಹೋಮ, ಆ ಟೈಮಲ್ಲಿ ಅಜ್ಜಿ ಬಂದದ್ದು, ಅಕ್ಟೋಬರ್ ಟೈಮಲ್ಲಿ ಎಲ್ಲ.
ಹ್ಞೂ, ಅಕ್ಟೋಬರ್ 5, 4ಕ್ಕೆ.
ಅಷ್ಟೊತ್ತಿಗೆ ಬಂದದ್ದು. ಅದಕ್ಕಿಂತ ಮುಂಚೆ ಅಜ್ಜಿ ಅಲ್ಲೇ ಇದ್ರು. ಮತ್ತೆ ಈಗ ಒಂದು 4-5 ತಿಂಗಳಾದ ನಂತರ ವಾಪಸ್ ಹೋಗಿ ಬಂದದ್ದು ಅಲ್ಲ.
ಹ್ಞೂ ಹ್ಞೂ
ಹಾಗೆ ಮೊನ್ನೆ ನಾವು ಯೂಟ್ಯೂಬಲ್ಲಿ ಅಂತ ಹೇಳಿದ್ದೆವು, ನಮ್ಮ ಅಜ್ಜಿಯನ್ನು ನೋಡಿ ನಮ್ಮ ಅಜ್ಜಿಗೊಂದು ಎಷ್ಟು ವಯಸ್ಸಾಗಿರ್ಬೋದು ಗೆಸ್ ಮಾಡಿ ಅಂತ.
ಹ್ಞೂ ಹಾಂ.
ಎಲ್ಲರೂ ಹತ್ರ ಹತ್ರ ಹೇಳಿದ್ದಾರೆ, ಒಂದು 70 ಆಗಿರ್ಬೋದು, 68, 70, 75 ಎಲ್ಲ ಆಗಿರ್ಬೋದು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಎಷ್ಟಜ್ಜಿ ನಿಮ್ಮ ನಿಜವಾದ ವಯಸ್ಸು?
81 ವರ್ಷ ನಡೀತಾ ಇದೆ.
ನೋಡಿ, ನಮ್ಮ ಅಜ್ಜಿಗೆ 81 ವರ್ಷ ನಡೀತಾ ಉಂಟು ಈಗ.
63 ನನ್ನ ಮಗನಿಗೆ ಆಯಿತು.
63, ಅವರ ದೊಡ್ಡ ಮಗನಿಗೆ 63 ವಯಸ್ಸಾಯ್ತು ಈಗ ಅಲ್ವಾ?
ಹ್ಞೂ
ಹಾಗೆ ನಮ್ಮ ಅಜ್ಜಿಗೆ ನೋಡಿ 81 ವರ್ಷ ಆದ್ರು ಫುಲ್ ಎನರ್ಜೆಟಿಕ್ ಆಗಿದ್ದಾರೆ. ಅದೇ ನಮಗೆಲ್ಲ ಒಂದು ಖುಷಿ ಅಲ್ಲ.
ಹ್ಞೂ
ಅಜ್ಜಿಯ ಕೆಲಸ ಎಲ್ಲ ಅಜ್ಜಿ ಮಾಡಿಕೊಳ್ಳುವಷ್ಟು ಗಟ್ಟಿದ್ದಾರೆ ಅಜ್ಜಿ. ಮತ್ತೆ ಈ ಪ್ರಾಯ ಟೈಮಲ್ಲಿ ಸ್ವಲ್ಪ ಇರ್ತದಲ್ಲ ಸುಸ್ತು, ಕೈ ಕಾಲು ನೋವು ಬಚ್ಚದು ಅದೆಲ್ಲ ಹೇಗೂ ಇರ್ತದೆ. ಅದೆಲ್ಲ ಬಿಟ್ಟು ನಮ್ಮ ಅಜ್ಜಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ ಅಲ್ಲ ಅಜ್ಜಿ?
ಹ್ಞೂ.
ನೋಡಿ ಆ ಮುಖದಲ್ಲಿ ಮಂದಹಾಸ ನೋಡಿ ಅಜ್ಜಿ. ಹಾಗೆ ಸೊ ಇದು ನಮ್ಮ ಅಜ್ಜಿಯ ನಿಜವಾದ ಏಜ್ 81 ನಡೀತಾ ಉಂಟಲ್ಲ 81.
ಅತ್ತಿಗೆಯವರೆಲ್ಲ ಇದ್ದಾರಲ್ಲ, ಸೊ ಸಂಜೆಗೆ ಕಾಫಿ ಟೈಮಲ್ಲಿ ಮಸಾಲೆ ಪುರಿ ತಿನ್ನುವ ಅಂತ ಅಂದ್ಕೊಂಡೆವು. ಪೇಟೆಗೆ ಹೋಗಿಲ್ಲ, ಮನೆಯಲ್ಲೇ ಮಾಡಿ. ಸೊ ಮಸಾಲೆ ಪುರಿ ಮಾಡಿಕೊಳ್ಳಿಕ್ಕೆ ತಯಾರಿ ಎಲ್ಲ ಮಾಡಿಟ್ಟಿದ್ದೇನೆ. ನಾನು ಮಸಾಲೆ ಯಾವ ಥರ ಪ್ರಿಪೇರ್ ಮಾಡ್ತಾನೆ ಅಂತ ತೋರಿಸ್ತೇನೆ, ಫುಲ್ ಡೀಟೇಲ್ ಎಲ್ಲ ತೋರಿಸೋದಿಲ್ಲ. ಕಡಿಮೆ ಇಂಗ್ರೀಡಿಯೆಂಟ್, ತುಂಬ ಏನು ಬೇಡ, ರುಚಿ ರುಚಿಯಾಗಿ ಹೇಗೆ ಮಸಾಲೆ ಪ್ರಿಪೇರ್ ಮಾಡ್ತಾನೆ ಆದರೆ ಸಾಂಬಾರು ನೋಡುವ ಬನ್ನಿ. ಈಗ ಫಸ್ಟಿಗೆ ಕುಕ್ಕರಲ್ಲಿ ವಿಶಿಲ್ ಹಾಕಿಸ್ಕೊಳ್ಳಿಕ್ಕೆ ನಾನು ಬಟಾಣಿ, ಬಟಾಟೆ ಹಾಗೆ ಕ್ಯಾರೆಟ್, ಅದರ ಜೊತೆ ಸ್ವಲ್ಪ ಅರಶಿನ ಮತ್ತು ಇದು ಬೇಯುವಾಗಲೇ ಉಪ್ಪು ಹಿಡ್ಕೊಳ್ಳಿಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ಇದಕ್ಕೆ ನೀರು ಹಾಕ್ಕೊಳ್ಳೋದು ಬೇಯಲಿಕ್ಕೆ ತಕ್ಕ. ತುಂಬ ನೀರು ಹಾಕ್ಕೊಳ್ಬೇಕು ಅಂತ ಹೇಳಿ, ಇದು ಜಸ್ಟ್ ಬೇಯಲಿಕ್ಕೆ ತಕ್ಕ ನೀರು ಹಾಕ್ಕೊಂಡ್ರೆ ಸಾಕು. ಯಾಕಂತ ಹೇಳಿದ್ರೆ ಇದು ಯಾವುದು ನೀರು ಹೀರಿ ನೀರು ಆರುವ ಪ್ರಶ್ನೆ ಇಲ್ಲ ಇದರಲ್ಲಿ ಯಾವುದು ಸಹ. ಹಾಗಾಗಿ ಇಷ್ಟು ನೀರು ಹಾಕ್ಕೊಂಡು ಇದನ್ನು ಒಂದು 3 ವಿಷಿಲ್ ಹಾಕಿಸ್ಕೊಳ್ಳೋದು. ಇನ್ನು ಮಸಾಲೆಗೆ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸ್ವಲ್ಪ ಹಾಕ್ಕೊಂಡಿದ್ದೇನೆ ಕಡ್ದುಕೊಳ್ಳಿಕ್ಕೆ. ಆಮೇಲೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಚಕ್ರಮಗ್ಗು ಮತ್ತು ಚಕ್ಕೆ, ಮತ್ತು ಆಗ ಬೇಯಿಸಿಟ್ಟುಕೊಂಡಂತಹ ಬಟಾಣಿ ಮತ್ತು ಬಟಾಟೆನ ಸ್ವಲ್ಪ ಹಾಕ್ಕೊಳ್ಳೋದು. ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಚಂದ ನೈಸ್ ಆಗುವ ಥರ ಕಡಿದುಕೊಳ್ಳೋದು. ಖಾರಕ್ಕೆ ಮಸಾಲೆ ಕಡಿವಾಗಲೇ ಮೆಣಸು ಹಾಕ್ಕೊಳ್ಬೇಕಾಯ್ತಾ, ನಾವು ಮಕ್ಕಳಿಗೆ ಇಲ್ಲಿ ಖಾರ ಆಗ್ತದೆ ಅಂತ ಹೇಳಿ ಮೆಣಸು ಹಾಕ್ಕೊಳ್ತಾ ಇಲ್ಲ. ಮಸಾಲೆಗೆ ಬೇಕಾದಷ್ಟು ಬಟಾಣಿ ಬಟಾಟೆಯನ್ನು ತೆಗೆದುಕೊಂಡಾದ ನಂತರ ಇದನ್ನು ಸ್ಮ್ಯಾಶರಲ್ಲಿ ಚಂದ ಸ್ಮ್ಯಾಶ್ ಮಾಡಿಕೊಳ್ಳೋದಾಯ್ತಾ. ಚಂದ ಇದು ಪಿಚ್ಚೆ ಪಿಚ್ಚೆ ಆಗಬೇಕು, ಹೋಳು ಹೋಳು ಸಿಗುವ ಹಾಗೆ ಇರಬಾರ್ದು. ಚಂದ ಸ್ಮ್ಯಾಶ್ ಮಾಡಿಕೊಳ್ಳೋದು. ಬಟಾಣಿ ಎಲ್ಲ ಒಂದೊಂದು ಇಡೀ ಇದ್ದರೆ ತೊಂದರೆ ಇಲ್ಲ, ಬಟ್ ಎಲ್ಲವೂ ಆದಷ್ಟು ಸ್ಮ್ಯಾಶ್ ಆಗೋ ಥರ ನೋಡ್ಕೊಳ್ಳೋದು. ಅದೊಂದು ಪರಿಮಳ ಕೂಡ ಕೊಡ್ತದೆ. ಆಮೇಲೆ ನಿಮಗೆ ಎಂತ ಹೇಳ್ತೇವೆ, ಈ ಅರಪ್ಪು ಉಂಟಲ್ಲ, ಇದು ದಪ್ಪ ಆಗಿ ಕೂಡ ಸಿಗ್ತದೆ. ನೋಡಿ ಈಗ ಚಂದ ಸ್ಮ್ಯಾಶ್ ಆಯಿತು. ಇಷ್ಟಾದರೆ ಸಾಕು. ನೆಕ್ಸ್ಟ್ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋದು. ಎಣ್ಣೆ ಹಾಕಿ ಆದ ನಂತರ ಕಡಿದಿಟ್ಟ ಮಸಾಲೆಯನ್ನು ಅದಕ್ಕೆ ಹಾಕ್ಕೊಳ್ಳೋದು ಆಯಿತಾ. ಕಡ್ದಿಟ್ಟ ಮಸಾಲೆನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಇದು ಚಂದ ಹಸಿ ವಾಸನೆ ಹೋಗೋಲ್ಲವರೆಗೆ ಚಂದ ಕುದಿ ಬರಬೇಕು. ಆ ಮಸಾಲೆಯ ಹಸಿ ವಾಸನೆಲ್ಲ ಹೋಗಿ ಅದು ಚಂದ ಕುದಿದಾದ ನಂತರ ಸ್ಮ್ಯಾಶ್ ಮಾಡಿಟ್ಟುಕೊಂಡಂತಹ ಬಟಾಣಿ, ಬಟಾಟೆ, ಕ್ಯಾರೆಟನ್ನು ಇದಕ್ಕೆ ಹಾಕ್ಕೊಳ್ಳೋದು. ಮತ್ತು ಎಷ್ಟು ಬೇಕೋ ಅಷ್ಟು ನೀರು ಕೂಡ ಸೇರಿಸ್ಕೊಳ್ಳೋದು. ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟನ್ನು ಸೇರಿಸ್ಕೊಂಡಾದ ನಂತರ ಖಾರಕ್ಕೆ ಮೆಣಸಿನ ಹುಡಿ, ನೀವು ಕಡಿವಾಗ ಮೆಣಸು ಹಾಕ್ಕೊಂಡಿದ್ರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಬಹುದು. ನಂತರ ರುಚಿಗೆ ತಕ್ಕಷ್ಟು, ಪರಿಮಳಕ್ಕೆ ತಕ್ಕಷ್ಟು ಗರಂ ಮಸಾಲ, ಆಮೇಲೆ ಪಾನಿಪುರಿ ಮಿಕ್ಸ್ ಅಂತ ಹುಡಿ ಸಿಗ್ತದೆ ಅದು, ಆಮೇಲೆ ಚಾಟ್ ಮಸಾಲ, ಇಷ್ಟನ್ನು ಹಾಕಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದು. ಚೆನ್ನಾಗಿ ಸ್ವಲ್ಪ ಒಮ್ಮೆ ಎಲ್ಲ ಕುದಿ ಬಂದ ನಂತರ ವಾಪಸ್ ನಾನಿಲ್ಲಿ ನೀರು ಸೇರಿಸ್ಕೊಳ್ತಾ ಇದ್ದೇನೆ. ನೀವು ಕೂಡ ಹಾಗೆ ನೀರು ಬೇಕಿದ್ದರೆ ಸೇರಿಸ್ಕೊಳ್ಬೋದು. ಯಾಕಂತ ಹೇಳಿದರೆ ಹೆಚ್ಚು ಕಡಿಮೆ ಎಲ್ಲ ಮಾಡ್ಕೊಳ್ಳಿಕ್ಕೆ ಬೇಕಾಗ್ತದೆ. ಸ್ವಲ್ಪ ಇದರ ರಸ ಎಲ್ಲ ಹೆಚ್ಚು ಬೇಕು ಅಂತ ಹೇಳಿದರೆ ಮಸಾಲೆ ಸ್ವಲ್ಪ ನೀರು ಸೇರಿಸ್ಕೊಂಡು ಆಮೇಲೆ ಎಷ್ಟು ರುಚಿಗೆ ಉಪ್ಪು ಬೇಕು ಅಷ್ಟನ್ನು ಸೇರಿಸ್ಕೊಳ್ಳೋದು. ಇದಾದ ನಂತರ ಈ ಮಸಾಲೆ, ಈ ಸಾಂಬಾರು ಉಂಟಲ್ಲ ಮಸಾಲೆ ಪುರಿದು, ಇದು ಚಂದ ಕುದಿಬೇಕು. ಎಷ್ಟು ಕುದಿಬೇಕು ಅಂತ ಹೇಳಿ ಕೇಳಿದರೆ ಇದು ಕುದಿದಷ್ಟು ಒಳ್ಳೆಯದು. ಇದುವೇ ಟ್ರಿಕ್ ಮೇನು. ಮಸಾಲೆ ಪುರಿಯ ಮಸಾಲೆ ಚಂದ ಘಮ ಘಮ ಅಂತ ಹೇಳಿಕೊಂಡು ರುಚಿಯಾಗಬೇಕು ಅಂತ ಹೇಳಿದರೆ ಎಷ್ಟು ಹೊತ್ತು ಸಾಧ್ಯ ಆಗ್ತದೆ ಅಷ್ಟೊತ್ತು ಕುದಿಸ್ಕೊಳ್ಬೇಕು. ಅಂತೂ ಮಸಾಲೆ ಪುರಿ ರೆಡಿಯಾಗಿದೆ. ಇನ್ನು ಪ್ಲೇಟಿಗೆ ಹಾಕಿ ತಿನ್ನೋದೊಂದೇ ಬಾಕಿ. ಓಹ್, ನಾನು ಸ್ವೀಟ್ ತಂದಿಡಲಿಕ್ಕೆ ಮರ್ತಿದ್ದೇನೆ. ಇಲ್ಲ, ಸ್ವೀಟ್ ಇಲ್ಲೇ ಉಂಟು. ಆದರೆ ನಮ್ಮ ಮನೆಯಲ್ಲಿ ಎಂಥ ಸಿಹಿ ಇಟ್ಟರೂ ಇರುವೆಗಳು ರಪ್ಪ ಮುತ್ತಿಕೊಂಡು ಬಿಡ್ತದೆ. ಹಾಗಾಗಿ ಕೆಲವೊಂದಷ್ಟನ್ನು ನೀರಲ್ಲೆಲ್ಲ ಇಡಬೇಕಾಗ್ತದೆ ಹಾಗೆ. ಸೊ ಇನ್ನು ಮಕ್ಕಳನ್ನೆಲ್ಲ ಕರೆದು, ಅತ್ತಿಗೆಯರನ್ನೆಲ್ಲ ಕರೆದು ಎಲ್ಲರೂ ಸೇರಿ ತಿನ್ನೋದು.
ಹೆಂಗಾಯ್ತು ನಂದ?
ಸೂಪರ್ ಆಗಿದೆ.
ಸೂಪರ್ ಆಯ್ತಾ? ಭಾರ್ಗವಂಗೆ, ದೊಡ್ಡತ್ತೆಗೆ ಸೂಪರ್ ಆಯ್ತಾ?
ಸೂಪರ್ ಆಯ್ತು.
ಪುಟ್ಟತ್ತೆಗೆ?
ಪುಟ್ಟಕ್ಕಂಗೆ.
ಹಾಂ, ಪುಟ್ಟಕ್ಕಂಗೆ ಪೂರಿ ಎಲ್ಲ ತಿಂದಾಯ್ತು, ಕಾಯ್ತಾ ಇದ್ದಿಗೆ ಎಂತ ಸಿಕ್ಕುತ್ತೋಳಿ.
ಹೆಸರು ಬೇಕಾ ಕೊಂಚ?
ಎಲ್ಲರೂ ಮಸಾಲೆ ಪುರಿ ಕೂತ್ಕೊಂಡು ತಿಂತಿದ್ದಾರೆ.
ಹೆಸರು ಬೇಕಾ?
ಎಲ್ರಿಗೂ ಒಂದು ರೌಂಡ್ ಹಾಕಿ ಕೊಟ್ಟಾಯ್ತು. ಈಗ ಪುಟ್ಟಕ್ಕನಿಗೆ ತಿನ್ನಿಸ್ಬೇಕಷ್ಟೆ ನಾವು.
ಚಮಚ ಇಟ್ಕೋ.
ನನಗೆ ಹೆಸರು.
ನೋಡಿ, ಹೆಸರು ಬೇಕಾ?
ಬಡಿಸುತ್ತೆ ಬಡಿಸುತ್ತೆ.
ನನಗೆ ಸಹ.
ಹಾಂ, ಕೊಡ್ತಾನೆ, ಎಲ್ಲರಿಗೆ ಕೊಡ್ತಾನೆ.
ಸೂಜಿ ಚುಯಿ.
ಅದಕ್ಕೆ ಚೆಲ್ಲಿತಾರೆ ಅದು.
ಉದ್ದು ಮತ್ತೆ.
ಬೆಶಿದು ಸುಡ್ತು.
ನನ್ನ ಪಾಟಿ ಹಂಗಿದ್ದು.
ಬೆರೆಸಿಗು.
ನನ್ನ ಪಾಟಿ.
ಎಲ್ಲರೂ ಇದ್ರೆ ಈ ಥರ ಮಾಡಿದಾಗ ತಿನ್ನಲಿಕ್ಕೆ ಖುಷಿ. ಒಬ್ಬೊಬ್ಬರಿಗೆಲ್ಲ ಮಾಡೋದಾದ್ರೆ ಇದು ಅಸಲಾಗುದೆಲ್ಲ ಹೋಗುದಲ್ಲ, ಪೇಟೆಗೆ ಹೋಗಿ ತಿನ್ನೋದೇ ಬೆಸ್ಟ್. ಪುಟ್ಟಕ್ಕ, ಪುಟ್ಟಕ್ಕಂಗೆ ಬೇಕಾ? ಅದು ರೆಡ್ಡಿ.
ಪುಟ್ಟತೆ ಪಾಲಿಗೆ ತಿಂದಾತದಕ್ಕೆ.
ಅದಾ ಊದುದು ಊದುದು ಅದ. ಬೇಕಾ? ನಾನು ಎಷ್ಟೋ ನನ್ನ ವ್ಲಾಗಲ್ಲಿ ಹೇಳಿದ್ದೆ, ರಾತ್ರಿ ಆದರೆ ಮಗನಿಗೆ TV session ಅಂತ ಹೇಳಿ.
ಆರ್ಬೇಕು. ಎಂತಕ್ಕೆ?
ಆದರೆ ಒಂದು ವಿಷಯ ಏನು ಅಂತ ಹೇಳಿದ್ರೆ, 10 ನಿಮಿಷ ಯಾವುದೇ ವಿಷಯವನ್ನು ನೋಡಿದರೂ ಅವನಿಗೆ ಬಡಿಯೋದು, ಅಮ್ಮ ಬೇರೆ ಹಾಕು ಅಂತ. ನನಗಂತೂ ಇವರಿಬ್ಬರ ದೆಸೆಯಲ್ಲೂ ಸಾಕಾಗಿ ಹೋಗಿತ್ತು. ಗಳಿಗೆಗೊಮ್ಮೆ ಅಮ್ಮ ಅತ್ತೆ ಚೇಂಜ್ ಮಾಡಿ ಚೇಂಜ್ ಮಾಡು ಅಂತ ಹೇಳಿ ಕೇಳಿ ಕೇಳಿ ಬಡ್ದು ಹೋಗಿತ್ತು.
ಬಾವ ಎಂತ ಮಾಡುದ?
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವರಿಬ್ಬರು ನನ್ನನ್ನು ಹುಡುಕಾಡ್ತಿದ್ದಾರೆ.
ಎಂತಕ್ಕೆ?
ಯಾಕಂತ ಹೇಳಿದರೆ ಚಾನಲನ್ನು ಚೇಂಜ್ ಮಾಡಲಿಕ್ಕೆ, ಅಂದರೆ ಬೇರೆ ವೀಡಿಯೋ ಚೇಂಜ್ ಮಾಡಲಿಕ್ಕೆ ನಾನೇ ಗತಿ ಇವರಿಗೆ.
ಅದರ ನೋಡ್ಲಿ ಎಳ್ತಿರಡವ.
ಹಾಗಾಗಿ ನನ್ನನ್ನು ಹುಡುಕ್ತಾ ಇದ್ದಾರೆ. ನನಗೆ ಬೊಡ್ದು ಹೋಗಿತ್ತಾಯ್ತು ಇವರಿಬ್ಬರ ದೆಸೆಯಲ್ಲಿ. ಹಾಗಾಗಿ ನಾನೆಂತ ಮಾಡಿದೆ ಅಂತ ಕೇಳಿದರೆ, ನಾನು ನಮ್ಮ ಮನೆಯಲ್ಲಿ ನಾವು ಕೈಸಾಲೆ ಅಂತ ಕರೆಯೋದಾಯ್ತಾ. ಈಗ ಇಲ್ಲಿ ಕಾರ್ನರಲ್ಲಿ ಮಾವು ಕಾಣ್ತಾ ಇರ್ಬೋದು, ಅಲ್ಲೇ ಒಳಗೆ ಇರೋದು ಕೈಸಾಲೆ ಅಂತ ಕರೆಯೋದು ನಾವಲ್ಲಿ. ಅಲ್ಲಿ ಹೋಗಿ ಗಾಡ್ರೇಜಿನ ಎಡೆಯಲ್ಲಿ ಮೂಲೆಯಲ್ಲಿ ಕೂತು ಬಿಟ್ಟಿದ್ದೆ. ನನ್ನ ಅತ್ತಿಗೆಯವರಿಗೆಲ್ಲ ನಗು ನಗು, ನನ್ನನ್ನು ನೋಡಿ ನಗು ಅಷ್ಟು. ಸೊ ನಾನು ಹೇಳ್ತೆ, ಹೋಗೊಮ್ಮೆ ನೀನು ಅವರನ್ನು ವೀಡಿಯೋ ಮಾಡು ಅಂತ. ಹಾಗಾಗಿತ್ತು ನನ್ನ ಪರಿಸ್ಥಿತಿ. ಇರಲಿ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ ಈ ವಿಡಿಯೋವನ್ನು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.